ಉಪ್ಪು ಜಾಸ್ತಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದು ಎಲ್ರಿಗೂ ಗೊತ್ತು. ಆದರೂ ಅಕಸ್ಮಾತ್ ನಮ್ಮ ಅಡುಗೆಯಲ್ಲಿ ಉಪ್ಪು ಜಾಸ್ತಿ ಆದರೆ ಏನು ಮಾಡ್ತೀವಿ? ಒಂದು ಅರ್ಧ ಹೋಳು ನಿಂಬೆ ರಸವನ್ನ ಹಿಂಡಿ ಉಪ್ಪನ್ನ ಕಂಟ್ರೋಲ್ಗೆ ತಂದು ಅಡುಗೆ ತಿಂದು ಜಮಾಯಿಸ್ತೀವಿ. ಹೀಗೆ ಅಡ್ಜಸ್ಟ್ ಮಾಡಿಬಿಟ್ರೆ ನಮ್ಮ ಆಹಾರದಲ್ಲಿ ಹೆಚ್ಚಾದ ಉಪ್ಪು ನಮ್ಮ ದೇಹ ಸೇರಲ್ವಾ? ನಮ್ಮ ದೇಹದ ಮೇಲೆ ಅಡ್ಡ ಪರಿಣಾಮ ಉಂಟು ಮಾಡಲ್ವಾ? ಖಂಡಿತವಾಗಿಯೂ ಮಾಡಿಯೇ ಮಾಡತ್ತೆ. ಉಪ್ಪು ನಿಯಂತ್ರಿಸೋ ತಂತ್ರ ನಮ್ಮ ನಾಲಿಗೆಗೆ ನಾವು ಮಾಡ್ಕೊಳ್ಳೋ ಮೋಸ ಅಷ್ಟೇ. ಇದೇ ರೀತಿ ನಾವು ನಮ್ಮ ದೇಹಕ್ಕೆ ಬೇರೆ ಬೇರೆ ತರ ಮೋಸಗಳನ್ನ ಮಾಡ್ತಾನೇ ಇರ್ತೀವಿ. ಉದಾಹರಣೆಗೆ B P, sugar, thyroid, P C O D ಅಂತಹ ಸಮಸ್ಯೆಗಳಿಗೆ ಮಾತ್ರೆಗಳನ್ನು ನುಂಗಿ ನಾವು ಸೇಫ್ ಅನ್ನೋ ಭ್ರಮೆನಲ್ಲಿ ಇರ್ತೀವಿ. ಒಂದು ಸತ್ಯ ತಿಳ್ಕೊಳ್ಳಿ, ಈ ಬಿ ಪಿ, ಶುಗರ್ ಎಲ್ಲ ರೋಗಗಳೇ ಅಲ್ಲ, ರೋಗದ ಲಕ್ಷಣಗಳು. ನಮ್ಮ ಶರೀರದಲ್ಲಿ ಏನೋ ಸರಿ ಇಲ್ಲ ಅಂತ ತೋರಿಸೋ ಇಂಡಿಕೇಟರ್ಗಳು. ನಮ್ಮ ದೇಹದ ದೋಷಗಳನ್ನ ಸರಿಪಡಿಸ್ಕೊಳ್ದೆ ಬರೀ ಔಷಧಿಗಳನ್ನ ತಗೊಂಡು ರೋಗ ಲಕ್ಷಣಗಳನ್ನ ರಿಪೇರಿ ಮಾಡ್ಕೊಳ್ಳೋದು ಅಂತ ಅಂದ್ರೆ ನಮ್ಮ ದೇಹಕ್ಕೆ ಮಾಡ್ಕೊಳ್ಳೋ ಮೋಸ ತಾನೆ. ನಮ್ಮ ದೇಹಕ್ಕೆ ಸರಿಯಾದ ಆಹಾರ ಕೊಟ್ರೆ ಆರೋಗ್ಯವಾಗೇ ಇರುತ್ತೆ. ತಪ್ಪು ತಪ್ಪಾದ ಆಹಾರನೇ ನಮಗೆ ಕಾಯಿಲೆ ಉಂಟು ಮಾಡೋದು. ಹಾಗಾದ್ರೆ ಸರಿಯಾದ ಆಹಾರ ಅಂದ್ರೆ ಯಾವುದು? ಮಿತವಾದ ಕಾರ್ಬೋಹೈಡ್ರೇಟ್ಸ್, ಹೇರಳವಾದ ನಾರಿನ ಅಂಶ, ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಇರುವಂತಹ ಆಹಾರಗಳು. ಇದ್ಯಾವ್ದಪ್ಪ ಅಂತ ಆಹಾರ ಅಂತ ಗಾಬರಿ ಆಗ್ಬೇಡಿ. ಇವೆಲ್ಲವೂ ಇರುವುದು ನಮ್ಮ ಸಿರಿಧಾನ್ಯಗಳಲ್ಲಿ. ಸಿರಿಧಾನ್ಯಗಳು ಒಂಥರ ಜೀವಸತ್ವಗಳ ಕಂಪ್ರೆಸ್ಡ್ ಖಜಾನೆ ಇದ್ದ ಹಾಗೆ. ಲೈಫ್ ಸ್ಟೈಲ್ ಡಿಸಾರ್ಡರ್ ಅನ್ನಿಸಿಕೊಳ್ಳುವ ಯಾವುದೇ ಕಾಯಿಲೆ ಇರಲಿ, ಸಿರಿಧಾನ್ಯಗಳನ್ನ ಬಳಸೋದ್ರಿಂದ ಅದನ್ನ ಹತೋಟಿಯಲ್ಲಿಡಬಹುದು. ಸಿರಿಧಾನ್ಯ ಒಂದು ನೈಸರ್ಗಿಕ ಆಹಾರ. ನಿಸರ್ಗವೇ ನಿಸರ್ಗದತ್ತ ದೇಹವನ್ನ ಸರಿಪಡಿಸುತ್ತೆ. ನಿಮ್ಮ ಆಹಾರವನ್ನು ಸಿರಿಧಾನ್ಯಗಳಿಗೆ ಸ್ವಚ್ಛ ಮಾಡಿ, ನಿರೋಗಿಯಾಗಿ ಜೀವನ ಮಾಡಿ. ಶ್ರೇಷ್ಠ ಮಟ್ಟದ ಸಿರಿಧಾನ್ಯಗಳಿಗಾಗಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಸಿರಿಧಾನ್ಯಗಳನ್ನೇ ಬಳಸಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.